ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಈ ರಂಗೋಲಿನ ಬಹಳ ಜನರು ಇಷ್ಟಪಟ್ರಿ ಮತ್ತು ಒಂದಿಷ್ಟು ಚಾನಲ್ ಹೆಸರನ್ನು ನೀವು ಹೇಳಿದ್ರಿ. ಆದ್ರೆ ಈ ರಂಗೋಲಿ ನನಗೆ ಹಂಗೆ ನಮ್ಮ ಫ್ಯಾಮ್ಲಿಯರ್ಸು ಇದೇನು ನೀವು ಚಾನಲ್ ನೋಡಿದ್ದು ಅಂತ ಹೇಳಿ ಕಳಿಸಿದರು. ಅಂದ್ರೆ ಶ್ರುತಿ ಹುಲಿ ಮನೆಯು ಅವರೆಲ್ಲ ಕಳಿಸಿದರು. ಆದ್ರೆ ಅದು ಚಾನಲ್ ಅದರೊಳಗೂ ಇದೇ ರಂಗೋಲಿನೇ ಇತ್ತು. ಬಟ್ ನಾನು ನೋಡಿದ್ದು ಬೇರೆ ಚಾನಲ್ನಲ್ಲಿ. ಇರಲಿ, ಈಗ ನೋಡ್ರಿ, ಫಸ್ಟ್ ಲಕ್ಷ್ಮೀ ಹೃದಯ ಹಾಕ್ಕೊಳ್ಳೋದ್ರಿ. ಲಕ್ಷ್ಮೀ ಹೃದಯ ಹಾಕ್ಕೊಂಡು ಅದ್ರ ಮೇಲೇ ರೌಂಡ್ ಮಾಡಿ ಒಂದು ಲೈನ್ ಹಾಕ್ಕೊಂಡು ಮತ್ತು ಐದೈದು ಚುಕ್ಕೆಯನ್ನು ಇಟ್ಕೊಂಡು ನಾರಾಯಣ ಹೃದಯ ರಂಗೋಲಿ ಹಾಕೋದು ನೋಡ್ರಿ. ಅದಕ್ಕೆ ಒಂಚೂರು ಫಾಸ್ಟಾಗಿ ತೋರ್ಸಿನಿ, ಯಾಕಂದ್ರೆ ನಾರಾಯಣ ಹೃದಯ ಲಕ್ಷ್ಮೀ ಹೃದಯ ಸಾಕಷ್ಟು ಸಾರಿ ನಾವು ತೋರಿಸಿವಿ. ಆದರೆ ಇದು ಡಿಫ್ರೆಂಟ್ ಆಗಿತ್ತಲ್ಲ, ಮತ್ತು ಕನ್ಫ್ಯೂಸ್ ಆಗಬಾರ್ದು ಅಂಥೇಳಿ. ಮತ್ತು ಅದ್ರಾಗೂ ನಿನ್ನೆ ವಿಡಿಯೋದೊಳಗೆ ಒಂದು ಎರಡು ಮೂರು ಕಮೆಂಟ್ ಆದರೂ ಇದ್ದು, ನಾನು ನಾನು ಈ ರಂಗೋಲಿಯನ್ನು ಹಾಕ್ತೀನಿ, ಒಂದು ಸರಿ ನೀವು ಹಾಕಿ ತೋರಿಸ್ರಿ ಅಂಥೇಳಿ. ಹೀಗಾಗಿ ಇವತ್ತು ಹೆಂಗೋ ಹಾಕ್ಲಿಕತ್ತಿದ್ದೆ, ಅದಕ್ಕೆ ಇದನ್ನು ತೋರಿಸಿದ್ರಾಯ್ತು ಅಂಥೇಳಿ. ಬಹಳ ಚಂದ ಅನ್ನಿಸ್ತದ, ಏನೋ ವಿಶೇಷತೆ ಅದಪ್ಪ ಈ ರಂಗೋಲಿ ಒಳಗೆ ಅಂತ ಅನ್ನಿಸ್ತದ. ಅದಕ್ಕೆ ಆ ರಂಗೋಲಿಯನ್ನು ಹಾಕಿ ತೋರಿಸ್ಲಿಕತ್ತೀನಿ. ಮೊದಲು ಮೂರು ಮೂರು ಜಾಯಿಂಟ್ ಮಾಡ್ಕೊಂಡು ಬಿಡೋದ್ರಿ.
ಇಷ್ಟು ಆದಮೇಲೆ.
ಶ್ರೀ ರೀಂ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂಥೇಳಿ ಹಾಕೋದು. ಆ್ಯಕ್ಚುಲಿ ಲಕ್ಷ್ಮೀ ಹೃದಯ ಹಾಕಿವಲ್ರಿ, ಅಲ್ಲಿಯೂ ಕೂಡ ಶ್ರೀ ರೀಂ ಮಹಾಲಕ್ಷ್ಮೀ ನಮಃ ಅಂಥೇಳಿ ಹಾಕಬೇಕು. ಸಿಂಗ್ ಬೇರೆ ಬೇರೆ ಬರ್ದ ನಾನು ತೆಗ್ದಾಗ ಹಾಕಿರ್ತಿದ್ದೆ, ಆದ್ರೆ ಈ ನಾರಾಯಣ ಹೃದಯಕ್ಕೆ ಹಾಕಬೇಕು. ಹಾಗಾಗಿ ಶ್ರೀ ರೀಂ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂಥೇಳಿ ಹಾಕೋದು ನೋಡ್ರಿ. ಎಷ್ಟು ಚಂದ ಅನ್ನಿಸ್ತದ ಖರೇನೆ. ಈ ರಂಗೋಲಿ ನನಗೆ ಭಾಳ ಇಷ್ಟ ಆಗ್ಯದ್ರಿ. ಎಲ್ಲ ಅರಿಶಿನ ಕುಂಕುಮ ಏರಿಸಿ ಲಕ್ಷ್ಮೀ ಪಾದ ಮತ್ತು ಒಂದು ದೀಪ ಹಚ್ಚಿಟ್ಬಿಟ್ರೆ ಎಷ್ಟು ಚಂದ ಅನಿಸ್ತದ ನೋಡ್ರಿ, ಹೌದಿಲ್ರಿ? ನನಗೂ ಭಾಳ ಇಷ್ಟ ಆಯಿತು. ನೀವು ಕೂಡ ಎಷ್ಟೋ ಜನರು ಇಷ್ಟಪಟ್ಟಿರಿ ಮತ್ತು ನಾನು ತೆಗ್ದೀನಿ ಅಂತ ಹೇಳಿರಿ ಒಂದಿಬ್ಬರು, ಖುಷಿ ಅನ್ನಿಸ್ತು ನನಗೆ ನೋಡ್ರಿ. ನಾಳೆ ಲಕ್ಷ್ಮೀ ಪೂಜಾ ಆಷಾಢ ಮಾಸದೊಳಗೆ ಮತ್ತು ಶ್ರಾವಣ ಮಾಸದೊಳಗೆ ಮಾಡಬೇಕಾದ್ರೆ ಇದೇ ರಂಗೋಲಿನೇ ಹಾಕ್ರಿ. ಯಾಕೋ ಇದು ವಿಶೇಷತೆ ಅನ್ನಿಸ್ತದ, ಬಹಳ ಶ್ರೇಷ್ಠ ಅನ್ನಿಸ್ತದ. ಯಾಕಂದ್ರೆ ಇದ್ರೊಳಗೆ ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ಎರಡೂ ಬರೋದ್ರಿಂದ ಅಷ್ಟು ಚಂದ ಕಾಣಿಸ್ತದ ಅಂತ ಅನಿಸ್ಬಿಟ್ಟದ ನೋಡ್ರಿ. ಇಲ್ಲಿ ಒಂದು ಕಡೆ ಕಡ್ಲಿಬೇಳೆ, ಒಂದು ಕಡೆ ಅನ್ನಕ್ಕಿಟ್ಟಿನಿ ಮತ್ತು ಅನ್ನ ಆಯಿತು. ಮತ್ತು ಈ ಕಡೆಗೆ ಏನದ ಒಗ್ಗರಣೆ ಮಾಡಿ ತಕ್ಕೊಳಿಕತ್ತೀನಿ ರೀ. ಒಂದಿಷ್ಟು ಒಗ್ಗರಣೆ, ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ ಮತ್ತು ಇಂಗು, ಅರ್ಶಿನ ಪುಡಿ, ಶೇಂಗಾ ಮತ್ತು ಮಸಾಲೆ ಮೊನ್ನೆ ಮಾಡಿದ್ವಲ್ಲ ಜೀರಿಗೆ ಮತ್ತು ಮೆಣಸು ಕೂಡಿಸಿ ಆ ಮಸಾಲೆ ಪುಡಿ ಹಾಕಿ ತೆಗೆದುಬಿಡ್ತೀನಿ ನೋಡ್ರಿ. ಎಲ್ಲ ಒಗ್ಗರಣೆಗೂ ಆಗ್ತದೆ, ಮತ್ತೇನದ ಚಿತ್ರಾನ್ನಕ್ಕೂ ಆಗ್ತದೆ. ಈಗ ಕಡ್ಲಿಬೇಳೆ ಬೇಯುವವರೆಗೂ ಏನು ಮಾಡಬೇಕು ನಾವು? ಮತ್ತು ಅದ್ರೊಳಗೆ ರೀ ನಳ ಬಂದೇ ಇಲ್ರಿ ನಮ್ಮಲ್ಲಿ. ಅಂದಂಗೆ ಕುಡಿ ನೀರಿನ ನಳ ಒಟ್ಟ ಒಂದು ಎಂಟು ಹತ್ತು ದಿವಸ ಆಯ್ತು ರೀ ನಳ ಬಂದೇ ಇಲ್ಲ. ನಳದ ನೀರಿಗೆ ಕಡ್ಲಿಬೇಳೆ ಬಹಳ ಜಲ್ದಿ ಬೇಯ್ತಾವ. ಆಮೇಲೆ ಕುಕ್ಕರ್ ಒಳಗಿಟ್ರೆ ಕುಕ್ಕರ್ ಒಳಗೂ ಭಾಳ ಜಲ್ದಿ ಬೇಯ್ತಾವ. ಇವು ಎರಡೂ ಇರ್ಲಾರ್ದಂಗೆ ಆಗ್ಯದ ನೋಡ್ರಿ ಇವತ್ತು. ಕುಕ್ಕರ್ ಅಂತೂ ಯೂಸ್ ಮಾಡಂಗೆ ಇಲ್ಲ, ಮತ್ತು ನಳದ ನೀರು ಇಲ್ಲ. ಹಾಗಾಗಿ ಕಡ್ಲಿಬೇಳೆ ಬೇಯ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಟೈಮ್ ತೊಗೊಂತ ನೋಡ್ರಿ. ನನಗೆ ಎಷ್ಟೊಂದು ಕೆಲಸ ಅದು ಅಂದರೂ ಕಡ್ಲಿಬೇಳೆ ಬೇಯಲಿಕ್ಕೆ ರೆಡಿ ಇರಲಿಲ್ಲ. ಆ್ಯಕ್ಚುಲಿ ಕಡ್ಲಿಬೇಳೆ ಮತ್ತು ಹೂರಣ ಎಲ್ಲ ರೆಡಿ ಆದಮೇಲೆ ಚಪಾತಿ ಲಾಸ್ಟ್ ಮಾಡೋದಿದ್ದು, ಆದ್ರೆ ನಾ ಫಸ್ಟಿಗೆ ಮಾಡ್ಲಿಕತ್ತೀನಿ, ಹಂಗಾಗ್ಬಿಟ್ಟದ ನೋಡ್ರಿ. ಈಗ ಚಪಾತಿ ಮಾಡಿ ತೆಗೆದು ಇದು ಕಡ್ಲಿಬೇಳೆ ಆಗಿತ್ತಂದ್ರೆ ಬೆಲ್ಲ ಮಿಕ್ಸ್ ಮಾಡಿ, ಕಡ್ಲಿಬೇಳೆಗೆ ಬೆಲ್ಲ ಸಮ ಸಮ ಹಾಕಿದ್ರು ನಡೀತದ, ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೀತದೆ. ಅಷ್ಟು ಮಾಡಿ ಹೂರಣ ರುಬ್ತೀನಿ. ಹಂಗೆ ಒಂಚೂರು ಇವತ್ತೇನಾಗ್ಯದ, ಮುಂಜಾನೆಯ ಮಾತು ಮಿಸ್ ಆಯಿತು. ನಮ್ಮ ಫ್ಯಾಮ್ಲಿಯರ್ಸು ಎಷ್ಟೋ ಮಂದಿ ಕಾಯ್ತಿರ್ತೀರಿ, ಅದರ ಸಲುವಾಗಿ ಒಂದು ಮುಂಜಾನೆಯ ಮಾತನ್ನು ಹೇಳ್ಕೋತ ಕಡ್ಲಿಬೇಳೆ ಕಟ್ಟು ತೆಗೆದು ಕಡ್ಲಿಬೇಳೆಗೆ ಬೆಲ್ಲ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಇಡ್ತೀನಿ. ಈ ಕಡೆ ಕಟ್ಟಿನ ಸಾರು ಮಾಡ್ಲಿಕ್ಕೆ ಇಡ್ತೀನಿ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು. ಅವಶ್ಯಕತೆಗಾಗಿ ಹುಟ್ಟಿ ಬಂದ ಸಂಬಂಧಗಳು ಅರ್ಧಕ್ಕೆ ನಿಂತು ಹೋಗುತ್ತದೆ. ಅವಶ್ಯಕತೆಗಾಗಿ ಹುಟ್ಟಿ ಬಂದ ಸಂಬಂಧಗಳು ಅರ್ಧಕ್ಕೆ ನಿಂತು ಹೋಗುತ್ತದೆ. ಆದರೆ ಹೃದಯದಿಂದ ಹುಟ್ಟಿ ಬಂದ ಸಂಬಂಧಗಳು ಹೃದಯದ ಬಡಿತ ನಿಲ್ಲುವವರೆಗೂ ಜೊತೆಯಾಗಿ ಇರುತ್ತದೆ. ಎಷ್ಟು ಚಂದ ಅದ ನೋಡ್ರಿ, ಭಾಳ ಅಂದ್ರೆ ಭಾಳ ನನಗೆ ಇಷ್ಟ ಆಯ್ತಿದು. ಹಾಗೆ ಇನ್ನೊಂದು, ಹಾಲು ಮೊಸರುಗಳಿಗಿಂತ ತಡವಾಗಿ ಹುಟ್ಟಿದ ತುಪ್ಪವು ಅವುಗಳಿಗಿಂತ ಶ್ರೇಷ್ಠ ಎನಿಸಿಕೊಳ್ಳುತ್ತದೆ. ಹಾಲು ಮೊಸರುಗಳಿಗಿಂತ ತಡವಾಗಿ ಹುಟ್ಟಿದ ತುಪ್ಪವು ಅವುಗಳಿಗಿಂತ ಶ್ರೇಷ್ಠ ಎನಿಸಿಕೊಳ್ಳುತ್ತದೆ. ಹಿರಿತನ ಎನ್ನುವುದು ಉತ್ತಮ ಗುಣಗಳಿಂದ ಲಭ್ಯವಾಗುವುದೇ ಹೊರತು ವಯಸ್ಸಿನಿಂದ ಅಲ್ಲ. ಈಗಿನ ಕಾಲದೊಳಗೆ ಇದನ್ನು ಬಹಳ ನೋಡ್ತೀವಿ ನಾವು, ಏಜ್ ಆಗಿರ್ತದೆ, ಆದ್ರೆ ಅವರು ಯಾಕೋ ನಮ್ಗಿಂತ ಸಣ್ಣವ್ರ ಗತಿನೇ ಆಡ್ತಿರ್ತಾರೆ. ಅಂದ್ರೆ ಅಂದ್ರೆ ನಾವು ಕೂಡ ಸಣ್ಣವ್ರ ಮುಂದೆ ಹಂಗೆ ಮಾಡ್ತೀವಿ ಅನ್ನೋ ಗೊತ್ತಿಲ್ಲ, ಆದ್ರೆ ನಮ್ಮ ವಯಸ್ಸಿಗೆ ಅನುಗುಣವಾಗಿ ನಾವು ಇರಬೇಕು. ವಯಸ್ಸಿಗೆ ಅನುಗುಣವಾಗಿ ಆದರೂ ನಾವು ಚೇಂಜ್ ಆಗಬೇಕು. ಯಾಕಂದ್ರೆ ಮಕ್ಕಳು ಸಣ್ಣ ವಯಸ್ಸಿನಲ್ಲಿದ್ದಾಗ ನಾವು ಸಣ್ಣವರಾಗೇ ಇರ್ತೀವಿ. ಆಮೇಲೆ ಆಮೇಲೆ ದೊಡ್ಡವರಾದಂಗೆಲ್ಲ ನಮ್ಮ ವಯಸ್ಸಿಗೆ ಅನು ಅನುಗುಣವಾಗಿ ಆದರೂ ನಾವು ನಡ್ಕೋಬೇಕು, ಹೌದಿಲ್ರಿ? ಎಷ್ಟು ಇವು ಗಾದೆಗಳು ಎಷ್ಟು ಅರ್ಥಪೂರ್ಣ ಇರ್ತಾವೆ ನೋಡ್ರಿ. ಖರೀನಿ ತಿಳ್ಕೊಂಡ್ರೆ ಬಹಳಷ್ಟು ಇರ್ತದ. ಅಂಥವೆಲ್ಲ ಗಾದೆಗಳನ್ನು ತಿಳ್ ನಮ್ಗೆ ಯಾರು ಬುದ್ಧಿ ಹೇಳೋದು ಬೇಡ, ಇಂಥ ಗಾದೆಗಳನ್ನು ಓದಿದ್ರೆ ಸಾಕು, ನಾವು ಎಷ್ಟೋ ಚೇಂಜ್ ಆಗ್ತಿರ್ತೀವಿ, ಹೌದಿಲ್ರಿ? ನೋಡ್ರಿ, ಈಗ ಹೆಸರು ಕಾಳಿ ಹೆಸರು ಬೇಳೆ ಚಟ್ನಿ, ಹೆಸರು ಬೇಳೆ ನೆನೆಸಿಟ್ಟಿದ್ದೆ, ಅದರೊಳಗೆ ಸ್ವಲ್ಪ ಉಪ್ಪ, ಸ್ವಲ್ಪ ಬೆಲ್ಲ ಮತ್ತು ಮೊನ್ನೆ ಮಾಡಿದ ಮೆಣಸು ಮತ್ತು ಜೀರಿಗೆ ಮಸಾಲೆ ಪುಡಿ ಹಾಕಿ ಮಿಕ್ಸಿ ಮಾಡಿಬಿಟ್ಟೆ. ಭಾಳ ಟೇಸ್ಟ್ ಆಗ್ತದೆ, ನೀವು ಕೂಡ ಮಾಡಿ ನೋಡ್ರಿ. ಅದರೊಳಗೆ ಏನೂ ಹಾಕೋದಿಲ್ಲ, ಹಂಗೆ ನಿಮ್ಮ ಜೊತೆ ಮಾತಾಡ್ಕೋತ ಮುಂಜಾನೆಯ ಮಾತಿನೊಂದಿಗೆ ಹೂರ್ಣನೂ ರೆಡಿ ಆಯಿತು. ಮತ್ತು ಹುಣ್ಣಿಮೆ ದಿವಸ ಹೂರ್ಣದ ಆರತಿ ಭಾಳ ಅಂದ್ರೆ ಭಾಳ ಶ್ರೇಷ್ಠವಾದ್ದು. ಯಾಕಂತಂದ್ರೆ ಹುಣ್ಣಿಮೆ ಹೆಣ್ಣು ದೇವರುಗಳಿಗೆ, ಅಂದ್ರೆ ನಮ್ಮ ಕುಲದೇವರು, ಹೆಣ್ಣು ಕುಲದೇವರನ್ನು ಆರಾಧಿಸುವುದು, ಮತ್ತು ಅಮಾವಾಸ್ಯೆ ಗಂಡು ಕುಲದೇವರ ಆರಾಧನೆ ಎಲ್ರಿಗೂ ಗೊತ್ತಿದ್ದಿದ್ದು. ಅದಕ್ಕೆ ಹುಣ್ಣಿಮೆ ದಿವಸ ಸ್ವಲ್ಪ ಆದರೂ ಸ್ವಲ್ಪ, ಆ್ಯಕ್ಚುಲಿ ನಾವು ಸ್ವಲ್ಪ ಮಾಡ್ಬೇಕಂತೀರಿ, ಯಾಕಂದ್ರೆ ಹೂರ್ಣ ಪಾಯಸ ಯಾವುದು ಮಾಡಲಿಲ್ಲ. ಕಡಲೆಬೇಳೆ ಒಂದು ವಾಟಕದಷ್ಟು ಇಟ್ಟೇರಿ, ಅಂದ್ರೆ ಒಂದಿಷ್ಟು ಹೈಗ್ರೀವ ಮಾಡಿದ್ರಾಯ್ತು, ಪಾಯಸ ಯಾವುದು ಮಾಡಲಿಲ್ಲಲ್ಲ, ಹೈಗ್ರೀವ ತೆಗೆದ್ರಾಯ್ತು ಅಂತ ತಿಳ್ಕೊಂಡು ನಾನು ಇಷ್ಟು ಮಾಡಿದೆ. ಸ್ವಲ್ಪ ಜಾಸ್ತಿನೇ ಆಯ್ತು ರೀ ಅದು. ಹಾಗಾಗಿ ಒಂದು ಕಡುಬು, ಒಂದು ಎಂಟು ಕಡುಬು, ಒಂದು ಏಳೆಂಟು ಪುರಿ ಇಷ್ಟ ಮಾಡೀನಿ. ಯಾಕಂದ್ರೆ ಈ ಕ್ಲೈಮೇಟಿಗೆ ಎಣ್ಣೆ ತಿನ್ನಬಾರ್ದು ಅಂತಂದ್ರೆ ಹಿಂಗಾಗ್ತದೆ. ಮತ್ತು ಇನ್ನೂ ಒಬ್ಬರು ಒಂದು ಕ್ವಶನನ್ನು ಕೇಳಿದ್ರಿ, ಧ್ವನಿ ನಂದು ಬಹಳ ಬಡೀತದ, ಏನು ಮಾಡಬೇಕು? ನಂದು ಕೂಡ ಅದ ಪ್ರಾಬ್ಲಮ್ ರೀ, ಕರೆ ಹೇಳ್ಬೇಕಂದ್ರೆ. ನೀವು ಕೇಳಿದ ಕೂಡಲೇ ನನಗೆ ನಂದ ನೆನಪಾತು. ಯಾಕಂದ್ರೆ ನಾನು ನಾವು ಸ್ಕೂಲೊಳಗೆಲ್ಲ ಭಾಳ ಮಕ್ಕಳಿಗೆ ಯಾವಾಗೂ ಶೌಟ್ ಮಾಡ್ಬೇಕಾಗ್ತದೆ ರೀ. ಮತ್ತು ಯಾವಾಗೂ ನಮ್ದು ಇದೇ ಡ್ಯೂಟಿ. ಮತ್ತು ನಾ ಅದೇ ಅಂತೀನಿ ನನ್ನ ಮಕ್ಕಳಿಗೆ, ಒಂದು ಹಾಡು ಹೇಳೋದು ನನಗೆ ಭಾಳ ಇಚ್ಛ, ಆದ್ರೆ ನಂಗೆ ಏರಿಸ್ಲಿಕ್ಕೆ ಇಳಿಸ್ಲಿಕ್ಕೆ ಬರಂಗೇ ಇಲ್ಲ. ಯಾಕಂದ್ರೆ ನಾವು ಟ್ರೈ ಮಾಡೋ ಹಂಗೆ ಇಲ್ಲ ಏನಪ್ಪ ಅನ್ನಿಸ್ಬಿಡ್ತದೆ ಒಮ್ಮೊಮ್ಮೆ. ಯಾಕೆ ಅನಿಸ್ತದ ಅಂದ್ರೆ ಎಷ್ಟೋ ವರ್ಷಗಳ, ಇಪ್ಪತ್ತೈದು ವರ್ಷಗಳ ಎಕ್ಸ್ಪೀರಿಯನ್ಸ್ ರೀ ಟೀಚಿಂಗ್ ಪೀರಿಯಡ್ ಒಳಗೆ. ಇಪ್ಪತ್ತೈದು ವರ್ಷಗಳಿಂದ ಇಷ್ಟು ನಾವು ಮನೆ ಒಳಗೆ ಟ್ಯೂಷನ್ ಒಳಗೂ ಮಕ್ಕಳಿಗೆ ಒದ್ರೋದೆ, ನಮ್ಮ ಕಡೆ ನಾವು ಒದ್ರೋದಂತೀವ್ರಿ, ನಿಮ್ಮ ಕಡೆ ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರೋ ಗೊತ್ತಿಲ್ಲ. ಮತ್ತು ಸ್ಕೂಲ್ನೊಳಗೆ ಅದು ಸತತವಾಗಿ ಇದ್ದೇ ಇರ್ತದೆ. ಮತ್ತು ಬಂದ ತಕ್ಷಣ ಟ್ಯೂಷನ್ನು, ಹಿಂಗೆ ಯಾವಾಗೂ ಸತತ್ ನಾವು ಇಷ್ಟು ಇದು ಮಾಡಿದ್ರೆ ಗಂಟ್ಲು ಸ್ಮೂತಾಗಿ ಬಾ ಅಂದ್ರೆ ಹೆಂಗೆ ಬರ್ತದ್ರಿ? ಅದಕ್ಕೆ ನನಗೆ ಅನಿಸ್ತದ ಒಮ್ಮೊಮ್ಮೆ ನಾವು ಹಾಡು ಕಲಿ ಕಲೀಲಿಕ್ಕೆ ಯೋಗ್ಯನೇ ಇಲ್ಲೇನೋ ಅಂತ ಅನ್ಸದ್ರಿ ನನಗೆ. ಅದಕ್ಕೆ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡೆ. ನಮ್ಮ ಒಂದೊಂದು ಫೀಲಿಂಗ್ಸ್ ಇರ್ತಾವಲ್ಲ, ಹಂಗೆ ಫ್ಲೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬಿಡ್ತೀನಿ ನಾನು. ನೋಡ್ರಿ, ಚಪಾತಿಗಂತ ಹಿಟ್ಟು ನಾದಿದ್ದು ಹಂಗೆ ಪುರಿ ಮತ್ತು ಕಡಬು ಸೂಪರಾಗಿನೇ ಬಂದು ನೋಡಿದ್ರಲ್ಲ. ಮತ್ತು ಎಣ್ಣೆ ಮಾತ್ರ ಈಗ ಎಷ್ಟೋ ಮಂದಿಗೆ ಮೊನ್ನೆನೂ ಹೇಳಿದೆ ನಾನು ನಿಮ್ಗೆ, ಎಣ್ಣೆ ಮಾತ್ರ ಚಲೋ ಎಣ್ಣೆನೇ ತೊಗೊಂಬರ್ರಿ, ಕಾಸ್ಟ್ಲಿ ಆದರೂ ಚಿಂತೆ ಇಲ್ಲ, ತುಟ್ಟಿ ಅದ ಅಂತ ತಿಳ್ಕೊಂಡು ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಕರಿ ಆಗ್ಬಾರ್ದು ನೋಡ್ರಿ ಅದು. ನಾವು ಏನಾದರೂ ಕರೆದ ಕೂಡಲೇ ಎಣ್ಣೆದು ಏನಾದರೂ ಕರಿತೀವಲ್ರಿ, ಒಟ್ಟ ಕರಿ ಆಗ್ಬಾರ್ದ್ರಿ ಬುಟ್ಟಿ ಒಳಗೆ ಎಣ್ಣೆ. ಕರಿ ಆಯಿತು ಅಂದ್ರೆ ಅದು ಚಲೋನೇ ಇಲ್ಲ ಅಂದಂಗ್ರಿ. ಅದಕ್ಕೆ ಇದು ಎಣ್ಣೆ ಮಾತ್ರ ಚಲೋ ಅದ, ನಾವು ಇದರಿಂದ ತೊಗೊಂಡು ಬರ್ತೀವಿ ಗಾಣದಿಂದ. ನೋಡ್ರಿ ಪುರಿ ಮತ್ತು ಕಡುಬು ರೆಡಿ ಅದು. ಇವತ್ತಿನ ಅಡಿಗೆ ರೆಡಿ ಆಯಿತು. ಅದಕ್ಕೆ ಇದು ವಿಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ. ಒಂದೆರಡು ಕಮೆಂಟ್ಸ್ ಕೂಡ ಬಂದಿದ್ದು, ನೀವು ಹುಣ್ಣಿಮೆ ವಿಡಿಯೋ ಹಾಕಿದ್ರಿ ಬಟ್ ಅಡುಗೆ ಏನು ಮಾಡಿದ್ರಿ ಅನ್ನೋದನ್ನೇ ಹಾಕಲಿಲ್ಲ ಅಂತ. ಅದಕ್ಕೆ ಅದು ಭಾಳ ಲೆಂಗ್ದಿ ಆಗ್ತಿತ್ತು ರೀ. ಅದೇ ಏನಿಲ್ಲ ಅಂದ್ರೂ ಬರೇ ರಂಗೋಲಿ ಇದ್ರದ್ದೇ ಇಪ್ಪತ್ತು ನಿಮಿಷ ಆಗಿತ್ತು ನೋಡ್ರಿ. ಎಣ್ಣೆ ಕರಿ ಆಗಿಲ್ಲ. ಒಂದಿಷ್ಟು ಚಪಾತಿ ಸ್ವಲ್ಪ ಅರಿಶಿನ ಹಾಕಿ ಮಾಡಿರ್ತೀನಿ ಹಬ್ಬ ಹುಣ್ಣಿಮೆಗೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿರಿ. ಹಂಗೆ ಶ್ರಾವಣ ಮಾಸ ಬಂತು, ಒಂದಿಷ್ಟು ಶ್ರಾವಣ ಮಾಸದ್ದು ನಾಗರ ಪಂಚಮಿ ವಿಡಿಯೋಸು ಮಾಡೋಣಂತ್ರಿ.